ಸಂಘಕ್ಕೆ, ಗಡಿನಾಡು ರೈತ ಸಂಘಕ್ಕೆ.
ಪ್ರಾಪರ್ ಆಗಿರೋದು.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಕಾಂತ್ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಲಿತರು ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ದಲಿತರ ಭೂಮಿ ಕನಸು ಕನಸಾಗಿಯೇ ಉಳಿದಿದೆ. ನಿವೇಶನ, ವಸತಿ, ಬಗರುಕುಂ ಸಾಗುವಳಿ ಸಮಸ್ಯೆಗಳನ್ನು ಈಡೇರಿಸುತ್ತೇವೆ ಎಂದು ಜಿಲ್ಲಾಡಳಿತ ಲಿಖಿತವಾಗಿ ನೀಡುವವರೆಗೂ ಅನಿರ್ದಿಷ್ಟಾವಧಿ ಧರಣಿ ಕೈಬಿಡುವುದಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ರಾಜಾಕಾಂತ್ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ನಗರದ ಜೈಭೀಮ್ ವಿದ್ಯಾರ್ಥಿ ನಿಲಯದಿಂದ ಮೆರವಣಿಗೆಯಲ್ಲಿ ಬಂದ ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಕಾರ್ಯಕರ್ತರು ದಲಿತ ವಿರೋಧಿ ಜಿಲ್ಲಾಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ನ್ಯಾಯಕ್ಕಾಗಿ ನಮ್ಮ ನಡಿಗೆ, ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಎನ್ನುತ್ತಾ ಸಾಗಿ ಬಂದಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಏಕಕಾಲಕ್ಕೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆಯ ಸ್ಥಳಕ್ಕೆ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಭೇಟಿ ನೀಡಿ ಅಹವಾಲು ಸ್ವೀಕರಿಸಿ ಧರಣಿ ಕೈಬಿಡುವಂತೆ ಮನವಿ ಮಾಡಿದ್ದಾರೆ. ಬೇಡಿಕೆ ಈಡೇರಿಸುವ ಬಗ್ಗೆ ಲಿಖಿತವಾಗಿ ಪತ್ರ ನೀಡುವವರೆಗೂ ಧರಣಿ ಮುಂದುವರಿಸಲಾಗುವುದು ಎಂದು ಸ್ಪಷ್ಟಪಡಿಸಿದ್ದಾರೆ ಕಾರ್ಯಕರ್ತರು. ಹಕ್ಕೊತ್ತಾಯಗಳು: ಭೂಮಿ ಮತ್ತು ವಸತಿ ವಂಚಿತರಿಗೆ ತಕ್ಷಣವೇ ಭೂಮಿ ಮತ್ತು ವಸತಿ ಕಲ್ಪಿಸುವುದು, ಎಸ್ ಸಿ ಪಿ ಟಿಎಸ್ಪಿ ಯೋಜನೆಯ ಹಣ ದುರ್ಬಳಕೆ ಆಗುತ್ತಿರುವುದನ್ನು ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವುದು, ನಮೂನೆ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಸಲ್ಲಿಸಿರುವ ಫಲಾನುಭವಿಗಳಿಗೆ ತ್ವರಿತಗತಿಯಲ್ಲಿ ಸರ್ಕಾರದ ನಿಯಮದಂತೆ ಸಾಗುವಳಿ ಚೀಟಿ ನೀಡುವುದು, ದಲಿತರ ಮೇಲಿನ ದೌರ್ಜನ್ಯಗಳನ್ನು ತಡೆಯುವಲ್ಲಿ ವಿಫಲರಾಗಿರುವ ಪೊಲೀಸ್ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದು, ಗೌರಿಬಿದನೂರು ತಾಲೂಕಿನ ಜೋಡಿ ಗ್ರಾಮಗಳ ಗೇಣಿದಾರರ ಭೂ ಸಮಸ್ಯೆಯನ್ನು ಕೂಡಲೇ ಇತ್ಯರ್ಥಗೊಳಿಸುವುದು, ಆರು ಜಿಲ್ಲಾ ಕೇಂದ್ರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ಬಾಬು ಜಗಜೀವನ್ ರಾಮ್ ಭವನ ಮತ್ತು ಮಹರ್ಷಿ ವಾಲ್ಮೀಕಿ ಭವನವನ್ನು ನಿರ್ಮಿಸುವುದು, ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಮಹರ್ಷಿ ವಾಲ್ಮೀಕಿ ವರ್ಗಗಳ ಇಲಾಖೆಯ ವಿದ್ಯಾರ್ಥಿ ನಿಲಯದಲ್ಲಿ ಖಾಲಿ ಇರುವ ವಾರ್ಡನ್ಗಳನ್ನು ಕೂಡಲೇ ಭರ್ತಿ ಮಾಡುವುದು, ಜಿಲ್ಲೆಯಲ್ಲಿ ಹಾಲಿ ಕಂದಾಯ ಜಮೀನುಗಳಲ್ಲಿ ಉಳುಮೆ ಮಾಡುತ್ತಿರುವ ರೈತರಿಗೆ ಡೀಮ್ಸ್ ಫಾರೆಸ್ಟ್ನ ರದ್ದುಪಡಿಸಿ ರೈತರಿಗೆ ಅನುಕೂಲ ಮಾಡುವುದು, ನಲ್ಲಕದಿರೇನಹಳ್ಳಿ, ಕುಪ್ಪಹಳ್ಳಿ, ಮೈಲಪ್ಪನಹಳ್ಳಿ, ಶ್ರೀರಾಂಪುರ, ಮುತ್ತಕದಹಳ್ಳಿ, ಅಜ್ಜವಾರ, ದೊಡ್ಡ ಕಿರುಗುಂಬಿ, ಕುಣಿತಹಳ್ಳಿ, ತಿಪ್ಪೇನಹಳ್ಳಿ, ಬಾದಗಾನಹಳ್ಳಿ, ಕೊತ್ತನೂರು, ಮಂಚನಬಲೆ ಗ್ರಾಮಗಳಲ್ಲಿ ಹಾಗೂ ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರ, ನೀಮಾಕುಲಗುಂಟಿ, ಗಂಗನಮಿದ್ದೆ, ಕಡಶೀಗೇನಹಳ್ಳಿ, ಗೋಲಕಾನಹಳ್ಳಿ, ಜಾತವಾರ ಗ್ರಾಮಗಳ ನಿವೇಶನ ರಹಿತ ಬಡವರಿಗೆ ಕೂಡಲೇ ನಿವೇಶನಗಳನ್ನು ನೀಡುವುದು, ಮಂಡಿಕಲ್ಲು, ದೊಡ್ಡ ಕಿರುಗುಂಬಿ, ಅಂಕಣದೊಂಬಿ, ಮೈಲಪ್ಪನಹಳ್ಳಿ, ತಿಮ್ಮನಹಳ್ಳಿ, ತೌಡನಹಳ್ಳಿ, ಬಾಪೂಜಿ ನಗರ, ನಿಮ್ಮಕುಲಕುಂಟೆ, ಕಡಗೇನಹಳ್ಳಿ, ಕಣಿತಹಳ್ಳಿ, ಕೇಶವಾರ ಗ್ರಾಮಗಳ ಅಂಬೇಡ್ಕರ್ ಭವನ, ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನಗಳನ್ನು ನಿರ್ಮಿಸಿಕೊಡುವುದು, ಎಲ್ಲ ಇಲಾಖೆಯ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಆಯಾ ಕಾಲಕ್ಕೆ ತಕ್ಕಂತೆ ವಿದ್ಯಾರ್ಥಿ ವೇತನ ಹೆಚ್ಚಿಸುವುದು, ಬೊಮ್ಮೇನಹಳ್ಳಿ, ಕೊಂಡೇನಹಳ್ಳಿ ಸ್ಮಶಾನಗಳನ್ನು ಒತ್ತುವರಿ ತೆರವುಗೊಳಿಸುವುದು ಹಾಗೂ ಅಜ್ಜವಾರ, ಮಂಡಿಕಲ್ಲು, ಕುಣಿತ ಕಡಿತಹಳ್ಳಿ, ತೌಡನಹಳ್ಳಿ, ಮಂಚನಬಲೆ, ಮೈಲಪ್ಪನಹಳ್ಳಿ ಗ್ರಾಮಗಳಲ್ಲಿ ಸ್ಮಶಾನಗಳಿಗೆ ಜಮೀನು ಮಂಜೂರು ಮಾಡುವುದು, ಭೂ ಒಡೆತನ ಯೋಜನೆ ಅಡಿಯಲ್ಲಿ ಬಡವರಿಗೆ ಭೂಮಿ ಮಂಜೂರು ಮಾಡುವುದು, ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ನಗರ, ಬಾಪೂಜಿ ನಗರ, ಗಂಗನಮಿದ್ದೆ, ನಿಮ್ಮಕುಲಕುಂಟೆ, ಪ್ರಶಾಂತ ನಗರ, ರೇಷ್ಮೆಗೂಡಿನ ಮಾರ್ಕೆಟ್ ವಾರ್ಡ್ಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕೆಂದು ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು.
ಸರ್, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏಳು ತಾಲೂಕಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ಅದರ ಬೆಂಬಲವಾಗಿ ಸಾಕಷ್ಟು ಸಂಘಟನೆಗಳು ಕೂಡ ನಿಂತ್ಕೊಂಡು ಇವತ್ತು ಅನಿರ್ದಿಷ್ಟ ಕಾಲ ಧರಣಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಇಲ್ಲಿ ಎ ಸಿ ಕಚೇರಿ ಇರೋದ್ರಿಂದ ಎ ಸಿ ಆಫೀಸ್ ಮುಂದೆ ಇವತ್ತು ಧರಣಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಬಡವರು ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡ್ತಾ ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಹಕ್ಕಿನೊಂದಿಗೆ ಸಂಪೂರ್ಣವಾಗಿ ಅವರಿಗೆ ಸಾಗುವಳಿ ಚೀಟಿ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ form fifty, fifty three, fifty seven ಸಾಕಷ್ಟು ಅರ್ಜಿಗಳನ್ನು ಇವತ್ತು ರೈತರಾಗಿರಲಿ, ಸಾರ್ವಜನಿಕರಾಗಿರಲಿ, ಬಡವರಾಗಿರಲಿ, ದಲಿತರಾಗಿರಲಿ ಎಲ್ಲರೂ ಕೂಡ ಹಾಕಿ ಉಳಿ ಇವತ್ತಿಗೂ ಕೂಡ ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ದುರಂತ ಏನಂದರೆ, ಆಳುವ ಅಧಿಕಾರಿಗಳು ಕಾನೂನಿನ ನಿಯಮದಡಿ ಇದುವರೆಗೂ ಕೂಡ ಅದನ್ನು ಆರ್ ಇ ಸಿ ಕಮಿಟಿಗಳಲ್ಲಿಟ್ಟು ಪಾಸ್ ಮಾಡಿಕೊಟ್ಟಿದ್ದಿದ್ರೆ ಎಲ್ರಿಗೂ ಕೂಡ ಇವತ್ತು ಸಾಗುವಳಿ ಚೀಟಿ ಕೊಟ್ಟು ಅವರೆಲ್ಲ ಕೂಡ ಸ್ವತಂತ್ರವಾಗಿ ಬದುಕ್ತಕ್ಕಂಥ ಒಬ್ಬ ರೈತರಾಗ್ತಾ ಇದ್ರು. ಇವತ್ತು ಸರ್ಕಾರಿ ಭೂಮಿ ಮಂಜೂರು ಮಾಡೋರ್ಗೂ ಕೂಡ ಆ ಭೂಮಿ ಸರ್ಕಾರಿ ಇದ್ದೇನೆ, ಆ ಭೂಮಿಯ ಮಾಲೀಕನಾಗಕ್ಕೆ ಸಾಧ್ಯ ಇಲ್ಲ. ಆ ಭೂಮಿಯ ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವ್ರು ಯಾರು ಕೂಡ ಭೂಮಿ ಮಾಲೀಕನಾಗಕ್ಕೆ ಸಾಧ್ಯ ಇಲ್ಲ. ಇವತ್ತು ಉಳ್ಳವರ ಪರವಾಗಿ ಇವತ್ತು ಎಲ್ಲರೂ ಕೂಡ ಅಧಿಕಾರಿಗಳು ನಿಂತು ಬಡವರನ್ನ ಇವರು ಕೂಡ ಶೋಷಣೆ ಮಾಡ್ತಾ ಇರ್ತಕ್ಕಂಥದ್ದು ಗಮನಿಸಿದಾಗ ಇವರು ಬಡವರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಅನಿಸ್ತಾ ಇದೆ. ಸಾಕಷ್ಟು ಬಾರಿ ಜಿಲ್ಲೆಯಲ್ಲಿ ಹೋರಾಟಗಳ ಮುಖಾಂತರ ಸಂಬಂಧಪಟ್ಟಂಥ ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಡಿ ಸಿ ಅವರು ಆಗಿರ್ಬೋದು, ಇನ್ನಿತರೆ ಅಧಿಕಾರಿಗಳಿಗೆಲ್ಲ ಕೂಡ ನಮಗೆ ಭೂಮಿ ಮಂಜೂರು ಮಾಡಿಕೊಡಿ, ನಿವೇಶನ ಮಂಜೂರು ಮಾಡಿಕೊಡಿ, ಮನೆ ಮಂಜೂರು ಮಾಡಿಕೊಡಿ, ಭೂಮಿ ಇರ್ತಕ್ಕಂಥವ್ರಿಗೆ ಬೋರ್ವೆಲ್ಗಳನ್ನು ಹಾಕ್ಕೊಡಿ, ನಾವು ಜೀವನ ಮಾಡೋದಕ್ಕೆ ಒಂದು ಹಸು ಕೊಡಿ, ಕುರಿ ಕೊಡಿ, ಮೇಕೆ ಕೊಡಿ ಅಂತಕ್ಕಂಥ ಸಾಕಷ್ಟು ಬಾರಿ ಅರ್ಜಿಗಳನ್ನು ಹಾಕಿದ್ರು ಕೂಡ ಅಧಿಕಾರಿಗಳು ಯಾರೂ ಕೂಡ ಆ ಕಡೆ ಗಮನ ಹರಿಸದೇನೆ ಇವತ್ತು ಅವ್ರನ್ನ ಶೋಷಣೆ ಮಾಡ್ತಕ್ಕಂಥ ಕಂಪ್ನಿಗಳಲ್ಲಿ ಸಾಕಷ್ಟು ಅರ್ಜಿಗಳು ಕೂಡ ಇವತ್ತು ಮಂಜೂರಾಗಿದೆ. ಮಂಜೂರಾಗಿರ್ತಕ್ಕಂಥವ್ರಿಗೂ ಕೂಡ ಇವರು ಹಣ ಕೊಡಲಿಲ್ಲ ಅನ್ನೋದು ಏಕೈಕ ಕಾರಣಕ್ಕೋಸ್ಕರನೇ ಅವ್ರಿಗೆ ಸಾಗುವಳಿ ಚೀಟಿ ಕೊಡದೇ ಇರ್ತಕ್ಕಂಥದ್ದು ಸಾಕಷ್ಟು ತಾಲೂಕುಗಳಲ್ಲಿ ಇವತ್ತು ಪೆಂಡಿಂಗ್ ಇದ್ದಾವೆ. ಇದು ಮೇಲಾಧಿಕಾರಿಗಳು ಇವೆಲ್ಲ ಕೂಡ ಗಮನಿಸಬೇಕಾಗಿತ್ತು. ಒಂದು ಸಾರಿ ಆರ್ ಇ ಸಿ ಕಮಿಟಿಯಲ್ಲಿ ಪಾಸ್ ಆದ ಮೇಲೆ ಸಾಗುವಳಿ ಚೀಟಿ ಕೊಡಬೇಕಾಗಿರ್ತಕ್ಕಂಥದ್ದು ಸಂಬಂಧಪಟ್ಟಂಥ ತಹಸೀಲ್ದಾರ್ ಅವರ ಜವಾಬ್ದಾರಿ ಕೂಡ ಆಗಿದೆ. ಆದರೆ ರೆವಿನ್ಯೂ ಇನ್ಸ್ಪೆಕ್ಟ್ರು, ಸರ್ವೇರ್ಗಳಾಗಿರ್ಬೋದು, ವಿ ಎಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅಂಥವನ್ನೆಲ್ಲ ಕೂಡ ಗುರುತಿಸಿ ಮಂಜೂರಾಗಿದ್ರು ಕೂಡ ಕೊಡದೇ ಇರ್ತಕ್ಕಂಥದ್ದು ಕೂಡ ಇವತ್ತು ಖಂಡನೀಯ. ಆಮೇಲೆ ಸಾಕಷ್ಟು ಕಡೆ ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಇವತ್ತು ಸರ್ವೇರ್ಗಳ ಮುಖಾಂತರ, ವಿ ಎ ಆರ್ ಐಗಳ ಮುಖಾಂತರ ಸರ್ವೆ ಮಾಡಿಸಿ ಸ್ಕೆಚ್ಗಳು ಕೂಡ ಆಗಿದೆ. ಆದರೆ ಭೂಮಿ ಮಂಜೂರು ಮಾಡ್ತಾ ಇಲ್ಲ. ಕಾರಣ ಏನಂದ್ರೆ ಯಾರು ದುಡ್ಡು ಕೊಡ್ತಾರೆ ಅಂಥವ್ರು ಮಾತ್ರ ಇವತ್ತು ಕಂಪ್ನಿಗಳಲ್ಲಿ ಮುಂದೆ ಬರ್ತಕ್ಕಂಥ ಪ್ರಯತ್ನ ಇವತ್ತು ಆಗ್ತಾ ಇದೆ. ಇವತ್ತು ಏನಾದರೂ ಕೂಡ ಆವತ್ತಿಂದ ಕೂಡ ಇವತ್ತುವರೆಗೂ ಏನಾದರೂ ಮಂಜೂರಾಗಿದ್ದಿದ್ರೆ ಇವತ್ತು ಸರ್ಕಾರಿ ಭೂಮಿಗಳು ಎಷ್ಟು ಜನ ಅರ್ಜಿ ಹಾಕಿದ್ದಾರೆ ಸಂಪೂರ್ಣವಾಗಿ ಖುಲಾಸೆ ಆಗ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ರೈತರು ತನ್ನ ಕಾಲ ಮೇಲೆ ನಿಂತ್ಕೊಂಡು ಬದುಕ್ತಕ್ಕಂಥ ವಾತಾವರಣ ಆಗ್ತಾ ಇತ್ತು. ಏನು ಈ ದೇಶದ ಸಂವಿಧಾನ ಏನಿದೆಯೋ ಆ ಸಂವಿಧಾನದ ಆಶೆಯಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಗೌರವದಿಂದ ಬದುಕ್ತಕ್ಕಂಥ ವಾತಾವರಣ ಆಗ್ತಾ ಇತ್ತು. ದುರಂತ ಏನಾಗಿದೆ ಅಂದರೆ ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥದ್ದು ಹೇಳ್ತಾರೆ. ಆದರೆ ಉಳುವ ಇವನು ಕೂಲಿಗೆ ಹೋಗ್ಬೇಕ ವಿನಃ ಸ್ವತಂತ್ರವಾಗಿ ಭೂಮಿ ಮಾಲೀಕ ಆಗಬಾರ್ದು. ಇದು ಇವರ ಉಳ್ಳ ವ್ಯವಸ್ಥೆ ಆಗಿದೆ. ಇವರೆಲ್ಲ ಕೂಡ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಡವರ ಪರವಾಗಿ ಕೆಲಸ ಮಾಡ್ತಿದ್ರೆ ಇವತ್ತು ಬಂದು ಬೀದಿಗೆ ನಿಂತ್ಕೊಂಡು ಧರಣಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳನ್ನು ಕಳೆದಿದ್ದೀವಿ. ಆದರೆ ಎಪ್ಪತ್ತೈದು ವರ್ಷಗಳಿಂದ ಬಂದಿರತಕ್ಕಂಥ ಬಜೆಟ್ಗಳು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ, ಯಾರ ಜೋಬನ್ನು ತುಂಬುತ್ತಾ ಇದ್ದಾವೆ, ಯಾರ ಆಸ್ತಿಗಳು ಮುಟ್ಟುಗೋಲಾಗ್ತಾ ಇದ್ದಾವೆ, ಇವೆಲ್ಲ ಕೂಡ ನಾವು ಯೋಚನೆ ಮಾಡಬೇಕು. ಇವತ್ತು ಬಡವನು ಬಡವನಾಗೇ ಇದ್ದಾನೆ, ಶ್ರೀಮಂತ ಇನ್ನಷ್ಟು ಶ್ರೀಮಂತನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಕಾರಣಕ್ಕೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಪ್ಪತ್ತು ಒಂದು ಇಪ್ಪತ್ತೈದನೇ ಇಸ್ವಿಯಿಂದ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಇವತ್ತು ಧರಣಿ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ದಲಿತ ಸಂಘರ್ಷ ಸಮಿತಿ ಮುಖಂಡರು, ಪದಾಧಿಕಾರಿಗಳು ದಲಿತರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು, ದಲಿತರ ಮೇಲಿನ ದೌರ್ಜನ್ಯ ತಡೆಯುವುದು ಸೇರಿದಂತೆ ಭೂಮಿ, ವಸತಿ ಸೇರಿ ಘನತೆಯ ಬದುಕಿಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರದ ಹಾದಿ ತುಳಿದಿದ್ದಾರೆ. ಜಿಲ್ಲಾಡಳಿತ ಕೂಡಲೇ ಈ ಸಮಸ್ಯೆಗಳ ಬಗ್ಗೆ ಗಮನಹರಿಸಿ ಜಿಲ್ಲಾಡಳಿತದಿಂದ ಏನಾದರೂ ಏರುಪೇರು ಆಗಿದ್ದಲ್ಲಿ ಸರಿಪಡಿಸಲಾಗುವುದು. ಬಗರುಕುಂ ಸಮಸ್ಯೆ, ಆಶ್ರಯ ಸಮಸ್ಯೆ, ಹಕ್ಕುಪತ್ರ ಸಮಸ್ಯೆ ಪರಿಹಾರ, ಸ್ಮಶಾನ ಭೂಮಿ ಒದಗಿಸುವುದು ಬಗ್ಗೆ ಮನವಿ ನೀಡಿದ್ದಾರೆ. ಇದನ್ನು ಪರಿಶೀಲಿಸಿ ಶೀಘ್ರವೇ ಕ್ರಮ ವಹಿಸಲಾಗುವುದು ಎಂದು ಪಿಎನ್ ರವೀಂದ್ರ, ಜಿಲ್ಲಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಹೇಳಿದ್ದಾರೆ.
ನಮಗೆ.
ಇದ್ದೀರಿ. ಈ ಮನವಿಯಲ್ಲಿ ಕೆಲವು ನಿಮ್ಮ ಹಕ್ಕೊತ್ತಾಯಗಳನ್ನು ಕೂಡ ನಮಗೆ ಹೇಳಿದ್ದೀರಿ. ಇದರಲ್ಲಿ ಆ, ಏನು ಆಶ್ರಯ ಸ್ಕೀಮಲ್ಲಿ ಆ, ಮಂಜೂರಾಗಿ ಹಕ್ಕುಪತ್ರಗಳು ಕೂಡ ಸಿದ್ಧ ಆಗಿ ಅಂಥವ್ರನ್ನ ನಾವು ಆ, ಅಲ್ಲಿ ಹೋಗಿ ಮನೆ ಕಟ್ಟಲಿಕ್ಕೆ ಇನ್ನೂ ಅವಕಾಶಗಳು ಆಗ್ತಾ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀರಿ. ಹಾಗೇನೆ ಆ, ಇನ್ನೂ ಕೆಲವು ಜನರಿಗೆ ಆಶ್ರಯ ಸ್ಕೀಮ್ನಲ್ಲಿ ಸರ್ಕಾರಿ ಭೂಮಿ ಲಭ್ಯ ಇದೆ, ಆದರೆ ನೀವು ಆಶ್ರಯ ಬ- ಇದಕ್ಕೆ ಜಮೀನು ಮಂಜೂರು ಮಾಡ್ತಿಲ್ಲ ಅನ್ನೋದೊಂದು ಹೇಳಿದ್ದೀರಿ. ನಾನು ಸಂಬಂಧಪಟ್ಟಂತ ತಾಲೂಕ್ ಪಂಚಾಯತಿ ಇಒಗಳಿಗೆ ನಿರ್ದೇಶನ ಕೊಡ್ತೀನಿ. ಯಾವ್ಯಾವ ಗ್ರಾಮ ಪಂಚಾಯತಿಗೆ ಆಶ್ರಯ ಸ್ಕೀಮಿಗೋಸ್ಕರ ನಿಮಗೆ ಜಮೀನು ಬೇಕಾಗುತ್ತೋ, ನಿಮ್ಮಲ್ಲಿ ವಸತಿ ರೈತರು ಎಷ್ಟು ಜನ ಇದ್ದಾರೆ, ಅಪ್ಪ ಅಪ್ಪ ಇದು ಪಟ್ಟಿ ಅಂತಲೂ ಇರುತ್ತೆ, ಗೊತ್ತಾಯ್ತಲ್ಲ? ಆ ಪಟ್ಟಿ ಪ್ರಕಾರ ಆ ಪಟ್ಟಿ ಪ್ರಕಾರ ನಿಮ್ಗೆ ಎಷ್ಟು ಲ್ಯಾಂಡ್ ಬೇಡಿಕೆ ಇದೆ, ಅದು ಸರ್ಕಾರಿ ಜಮೀನು ಲಭ್ಯ ಇದ್ರೆ ನೀವು ನಮಗೆ ಕಳಿಸ್ಕೊಟ್ರೆ ನಾನು ಆಶ್ರಯ ಸ್ಕೀಮಿಗೆ ಕಾಯ್ದಿರಿಸ್ತಕ್ಕಂಥ ಕೆಲಸ ಏನಿದೆ ಅದನ್ನು ಮಾಡೋಣ ಒಂದು. ಆಮೇಲೆ ಈಗಾಗಲೇ ಆಲ್ರೆಡಿ ಆಶ್ರಯಕ್ಕೆ ಕೆಲವು ಗ್ರಾಮಗಳಲ್ಲಿ ಆಶ್ರಯ ಯೋಜನೆಯಡಿಯಲ್ಲಿ ಹಕ್ಕುಪತ್ರಗಳನ್ನ ರೆಡಿ ಮಾಡಿ ಹಕ್ಕುಪತ್ರಗಳನ್ನು ಕೊಟ್ಟು ಇನ್ನು ಲೇಔಟ್ ಡೆವಲಪ್ ಮಾಡಿರಲ್ಲ ಅಂಥದ್ದಿದ್ರೆ ಸಿ ಅವರಿಗೆ ಹೇಳ್ಬಿಟ್ಟು ಲೇಔಟನ್ನು ಡೆವಲಪ್ ಮಾಡಿಕೊಂಡು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಲೇಔಟನ್ನು ಡೆವಲಪ್ ಮಾಡಿ ಅವರಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿ.
ಇದೇ ಬೈಟಾ?
ಈ ವೇಳೆ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ರಾಜ್ಕಾಂತ್, ತಾಲೂಕು ಸಂಚಾಲಕ ಪರಮೇಶ್, ತಾಲೂಕಾ ಸಂಘಟನಾ ಕ- ಸಂಚಾಲಕ ಟೈಲರ್ ಮುನಿರಾಜು, ಡಾಕ್ಟರ್ ನರಸಿಂಹಯ್ಯ ತ್ಯಾಗರಾಜು, ತಾಲೂಕಾ ಖಜಾಂಚಿ ಮುನಿನಾರಾಯಣಪ್ಪ, ಚಿನ್ನಪ್ಪ, ಕರಗಪ್ಪ, ಕಣಿತಹಳ್ಳಿ ಮುನಿಯಪ್ಪ, ರಾಮಕೃಷ್ಣಪ್ಪ, ಮೂರ್ತಿ, ವೆಂಕಟೇಶ್, ಜಿಲ್ಲಾ ಗಡಿನಾಡು ರೈತ ಸಂಘ ಅಧ್ಯಕ್ಷ ಉಪ್ಪಾರ್ ವೆಂಕಟೇಶ, ಜಿಲ್ಲಾ ಕಾರ್ಯದರ್ಶಿ ಟಿ ಮುನಿರಾಜು, ಎಂಎನ್ ರಾಜಶೇಖರ್ ರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷರು ರಾಮಕೃಷ್ಣಪ್ಪ, ತಾಲೂಕಾ ಅಧ್ಯಕ್ಷರು ಎಸ್ಆರ್ ಲಕ್ಷ್ಮಿ, ಮಹಿಳಾ ಅಧ್ಯಕ್ಷರು ಇದ್ದರು.
ಸಂಘಕ್ಕೆ, ಗಡಿನಾಡು ರೈತ ಸಂಘಕ್ಕೆ.
ಪ್ರಾಪರ್ ಆಗಿರೋದು.